ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ನಮ್ಮ ಗೃಹಲಕ್ಷ್ಮಿಯರಿಗೆ ಬಂಪರ್ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಯಾಕಂದ್ರೆ ಇಲ್ಲಿ ನಮ್ಮ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕಡೆಯಿಂದ ಗೃಹಲಕ್ಷ್ಮಿಯರಿಗೆ ಒಂದು ಬಹುಮಾನವನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸೊ ಅವರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿನ್ನೆ ತಾನೇ ಇದು ಅನೌನ್ಸ್ಮೆಂಟ್ ಆಗಿರುವಂತದ್ದು, ಓಕೆನಾ? ಸೆಪ್ಟೆಂಬರ್ 1ನೇ ತಾರೀಕು ಅನೌನ್ಸ್ ಮಾಡಿದ್ದಾರೆ. ಸೊ ಯಾಕೆ ಈ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಗೃಹಲಕ್ಷ್ಮಿಯರಿಗೆ ನಾವು ಬಹುಮಾನವನ್ನ ಕೊಡ್ತೀವಿ ಅಂತ ನೀವು ಕೇಳೋದಾದ್ರೆ, Gruhalakshmi yojane ಜಾರಿಗೆ ಬಂದು ಒಂದು ವರ್ಷ ತುಂಬಿದೆ, ಓಕೆನಾ? ಸೊ ನಿಮ್ಗೆಲ್ರಿಗೂ ಕೂಡ ನೆನ್ಪಿದ್ಯಾ ಯಾವತ್ತಿಂದ Gruhalakshmi yojane ಜಾರಿಗೆ ತಂದ್ರು ಅಂತ ಹೇಳ್ಬಿಟ್ಟು? ನೆನ್ಪಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಯಾರಿಗೆಲ್ಲ ಈ ಒಂದು ಬಹುಮಾನ ಸಿಗ್ತಾ ಇದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದ, ಹಾಗೆ ಯಾಕೆ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅಂಡ್ 12ನೇ ಕಂತಿನ ಹಣದ ಬಗ್ಗೆ ಖಂಡಿತ ನೀವೆಲ್ಲರೂ ವೇಟ್ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಕೂಡ ಲೇಟೆಸ್ಟ್ ಆದಂತಹ ಮಾಹಿತಿ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಿಗತ್ತೆ. ಅಂಡ್ ಎಷ್ಟೋ ಜನ ಕೇಳ್ತೀರಾ, ಹೊಸದಾಗಿ Gruhalakshmi ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದಾ ಮೇಡಮ್ ಇವಾಗ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ. ಅಂಡ್ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಅನಿತಾ ಮಕ್ಕಳಿಗೆ ಸ್ಕಾಲರ್ಶಿಪ್ ಬಗ್ಗೆ ಹೆಚ್ಚಿನ ವಿಡಿಯೋಸ್ ಗಳನ್ನ ಮಾಡಿ ಅಂತ ಹೇಳ್ಬಿಟ್ಟು. ಈಗಾಗಲೇ ಪುಣ್ಯ ಶಮನ್ ಚಾನಲ್ ಅಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಬಟ್ ಇವತ್ತಿನ ವಿಡಿಯೋದಲ್ಲೂ ಕೂಡ ಮಕ್ಕಳ ಸ್ಕಾಲರ್ಶಿಪ್ ಬಗ್ಗೆ ಬೇರೆ ಸ್ಕಾಲರ್ಶಿಪ್ ಬಂದಿದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲಾ ವಿಷಯಗಳು ಇದೆ, ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಅಂಡ್ ಬಹುಮಾನ ಗೆಲ್ಲೋದಂತೂ ಯಾವ ಒಂದು ಗೃಹಲಕ್ಷ್ಮಿಯರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ನಾನ್ ಹೇಳೋ ಒಂದು ಕೆಲಸವನ್ನ ನೀವು ಮಾಡಿದ್ರಿ ಅಂತ ಹೇಳಿದ್ರೆ ಖಂಡಿತ ನಿಮ್ಗೆ ಆ ಬಹುಮಾನ ಬಂದ್ರೂ ಬರ್ಬೋದು, ಓಕೆನಾ? ಹಾಗಾಗಿ ಇವತ್ತಿನ ವಿಡಿಯೋನ ನೀವ್ ಏನ್ ಮಾಡ್ಬೇಕು ಅಂದ್ರೆ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ನೋಡ್ಬೇಕು. ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ಖಂಡಿತ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ ಹಾಗೆ ಪುಣ್ಯ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಏನಕ್ಕೆ ಗೃಹಲಕ್ಷ್ಮಿಯರಿಗೆ ಬಹುಮಾನವನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಈಗ ನಮ್ಮ Gruhalakshmi yojane ಜಾರಿಗೆ ಬಂದು ಸತತ ಒಂದು ವರ್ಷ ಕಂಪ್ಲೀಟ್ ಆಯ್ತು, ಹೌದಾ? ಯಾವತ್ತು Gruhalakshmi yojane ಜಾರಿಗೆ ಬಂದಿದ್ದು? ಆಗಸ್ಟ್ 30ನೇ ತಾರೀಕು 2023ನೇ ಇಸ್ವಿನಲ್ಲಿ. ಸೊ ಮೈಸೂರಿನಲ್ಲಿ ಇದ್ರದ್ದು ಉದ್ಘಾಟನೆ ಕಾರ್ಯಕ್ರಮ ನಡೆದಿದ್ದಂತದ್ದು ಅಲ್ವಾ? ಇಲ್ಲಿಗೆ ಒಂದು ವರ್ಷ ತುಂಬಿದೆ ನಮ್ಮ Gruhalakshmi ಯೋಜನೆಗೆ. ಸೊ ಈಗ ಮುಂದಿನ ವಿಷಯ ಮಾತಾಡೋದಕ್ಕಿಂತ ಮುಂಚೆ ನಿಮ್ಗೂ ಕೂಡ ನನ್ನ ಕಡೆಯಿಂದ ವಿಶಸ್ ನ ತಿಳಿಸ್ಬಿಡ್ತೀನಿ. ಸೊ ನನ್ನ ಎಲ್ಲಾ ಪ್ರೀತಿಯ ಗೃಹಲಕ್ಷ್ಮಿಯರಿಗೆ ಅಥವಾ ನನ್ನ ಎಲ್ಲಾ ಪ್ರೀತಿಯ ಮಹಿಳೆಯರಿಗೆ Gruhalakshmi ಯೋಜನೆಯ ಹಾರ್ದಿಕ ಶುಭಾಶಯಗಳು. ಸೊ ಈ ಮಾತನ್ನ ನನ್ನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಆದ್ರೆ ಸೊ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಇದೇ ಒಂದು ವಿಶಸ್ ನ ಎಲ್ರಿಗೂ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ನೋಟಿಫಿಕೇಶನ್ ಕಳಿಸಿದ್ದಾರೆ. ಸೊ ಅವ್ರ ಕಡೆಯಿಂದನೂ ಕೂಡ ನಿಮ್ಗೆ ಹಾರ್ದಿಕ ಶುಭಾಶಯಗಳು, ಓಕೆನಾ? ಮೇನ್ ಪಾಯಿಂಟ್ ಗೆ ಬಂದ್ಬಿಡೋಣ. ಸೊ ಯಾಕೆ ಬಹುಮಾನ ಅಂತ ಕೇಳೋದಾದ್ರೆ ಇದಕ್ಕೇನೆ, ಓಕೆನಾ? ಒಂದು ವರ್ಷ ನಾವು Gruhalakshmi ಯೋಜನೆಯನ್ನ ತುಂಬಿಸಿದೀವಿ ಅಲ್ವಾ? ಸೊ ಆ ಕಾರಣದಿಂದಾಗಿ ಗೃಹಲಕ್ಷ್ಮಿಯರಿಗೆ ಏನೆಲ್ಲ ಬದಲಾವಣೆ ಆಗ್ತಾ ಇದೆ ಅವರ ಜೀವನದಲ್ಲಿ, ಓಕೆನಾ? ನೀವು Gruhalakshmi ದುಡ್ಡು ತಗೊಂತಾ ಇದೀರಲ್ಲ, ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಈ Gruhalakshmi ದುಡ್ಡಿಂದ? ಸೊ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗ್ತಾ ಇದೆ, ಎಷ್ಟು ಉಪಯೋಗ ಆಗ್ತಾ ಇದೆ ನಿಮ್ಗೆ ಈ Gruhalakshmi ದುಡ್ಡು ಅನ್ನೋದ್ರ ಬಗ್ಗೆ ಸೊ ನೀವು ನಿಮ್ಮ ಮನದಾಳದ ಮಾತು, ಓಕೆನಾ, ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದ್ರ ಬಗ್ಗೆ ಸೊ ನೀವು ವಿಡಿಯೋ ಮಾಡ್ಬೇಕು. ವಿಡಿಯೋ ಅಂತ ಅಂದ್ರೆ ನನ್ನ ಕುತ್ಕೊಂಡು ಯೂಟ್ಯೂಬ್ ವಿಡಿಯೋ ಏನ್ ಮಾಡೋದ್ ಬೇಡ.
ಒಂದು ರೀಲ್ಸ್, ಓಕೆನಾ? ಅದು ಯೂಟ್ಯೂಬ್ ಶಾರ್ಟ್ಸ್ ಗಾದ್ರೂ ಆಗ್ಬೋದು, ಅಥವಾ ಇನ್ಸ್ಟಾಗ್ರಾಮ್ ರೀಲ್ಸ್ ಗಾಗಿರ್ಬೋದು, ಅಥವಾ ನಿಮ್ದು FB page ಇತ್ತು ಅಂತ ಹೇಳಿದ್ರೆ FB ರೀಲ್ಸ್ಗೂ ಕೂಡ ಹಾಕೋಬಹುದು. ಒಟ್ಟಾರೆ Gruhalakshmi yojane ಬಗ್ಗೆ ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಿ ಅಂತ ಹೇಳ್ಬಿಟ್ಟು ಅವರು ತಿಳಿಸಿರುವಂತದ್ದು, ಓಕೆನಾ? ನಿನ್ನೆ ತಾನೇ ಈ ವಿಷಯವನ್ನ ನಮ್ಗೆ ತಿಳಿಸಿದ್ದಾರೆ. ಸೊ ಯಾರಾದ್ರೂ ಮಾಡ್ಬೋದು ಇಲ್ಲಿ. ಸೊ ನಮ್ಮ ಹತ್ರ ಫಾಲೋವರ್ಸ್ ಇಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ, ಅಥವಾ ನಮ್ಮ ಹತ್ರ ಯೂಟ್ಯೂಬ್ ಅಲ್ಲಿ ಜಾಸ್ತಿ ಜನ ಸಬ್ಸ್ಕ್ರೈಬರ್ಸ್ ಇಲ್ಲ, FB ನಲ್ಲಿ ಜಾಸ್ತಿ ಫ್ರೆಂಡ್ಸ್ ಇಲ್ಲ, ನಾವು ಕೂಡ ಅಪ್ಲೋಡ್ ಮಾಡಬಹುದಾ ರೀಲ್ಸ್ ಅಂತ ಕೇಳಿದ್ರೆ ಖಂಡಿತ ಮಾಡ್ಬೋದು. ಒಟ್ನಲ್ಲಿ ನೀವು ಗೃಹಲಕ್ಷ್ಮಿಯರು ಆ ವಿಡಿಯೋನ ಮಾಡ್ಬೇಕು, ಮಹಿಳೆಯರು, ಓಕೆನಾ? ಸೊ ನೀವು ಹಣ ತಗೊಂತಾ ಇದ್ದೀರಾ ಅಂದ್ರೆ ನಿಮ್ಗೆ ಎಷ್ಟು ಮಟ್ಟಿಗೆ ಅದು ಯೂಸ್ ಆಗಿದೆ ಅಂತ ಹೇಳ್ಬಿಟ್ಟು ನೀವು ತಿಳಿಸ್ಬೇಕು, ಓಕೆನಾ? ಸೊ ಒಟ್ಟಾರೆ ಪಾಸಿಟಿವ್ ಆಗಿ ನೀವು Gruhalakshmi yojane ಬಗ್ಗೆ ಹೇಳಿ ಆ ಒಂದು ರೀಲ್ಸ್ ವೈರಲ್ ಆಯ್ತು ಅಂತ ಅಂದ್ರೆ ಮಿಲಿಯನ್ಸ್ ಗಟ್ಲೆ ವ್ಯೂಸ್ ಬರುತ್ತೆ ನೋಡಿ. ನಮ್ಮ ಕರ್ನಾಟಕದ ಜನತೆ ಸಾಕಷ್ಟು ಜನ ನೋಡ್ತಾರೆ, ಆಗ ವ್ಯೂಸ್ ಲಕ್ಷಾನ್ ಗಟ್ಲೆ ಬರುತ್ತೆ, 10 ಲಕ್ಷ, 20 ಲಕ್ಷ, 30 ಲಕ್ಷ. ಸೊ ಈ ರೀತಿ ಓಡುತ್ತೆ ಅಲ್ವಾ? ಸೊ ಆ ರೀತಿ ಬಂದವ್ರಿಗೆ, ವ್ಯೂಸ್ ಬಂದವ್ರಿಗೆ, ಸೊ ನನ್ನ ಕಡೆಯಿಂದ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಕಡೆಯಿಂದ ಸ್ವಂತವಾಗಿ ಅವರು ಬಹುಮಾನವನ್ನ ಕೊಡ್ತೀವಿ ನಾವು ಅವ್ರಿಗೆ ಅಂತ ಹೇಳಿ ತಿಳಿಸಿದ್ದಾರೆ. ಇದು ಸರ್ಕಾರದಿಂದ ಬರ್ತಾ ಇರುವಂತ ಬಹುಮಾನ ಅಲ್ಲ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ವಂತವಾಗಿ ಕೊಡ್ತಾ ಇರುವಂತದ್ದು, ಓಕೆನಾ? ಸೊ ಇದಕ್ಕೆ ಲಾಸ್ಟ್ ಡೇಟ್ ಕೂಡ ತಿಳಿಸಿದ್ದಾರೆ. ಸೊ ಈಗ ಆಗಸ್ಟ್ 30ನೇ ತಾರೀಕಿಗೆ ಮುಗ್ದೋಯ್ತಲ್ವಾ, ಒಂದ್ ವರ್ಷ ಕಂಪ್ಲೀಟ್ ಆಗಿ ಸೆಪ್ಟೆಂಬರ್ 1ನೇ ತಾರೀಕಿಂದ ಇದೇ ಸೆಪ್ಟೆಂಬರ್ 30ನೇ ತಾರೀಕುವರೆಗೂ ಕೂಡ ಟೈಮ್ ಇರುತ್ತೆ ನೀವು ವಿಡಿಯೋನ ಅಪ್ಲೋಡ್ ಮಾಡ್ಲಿಕ್ಕೆ, ಓಕೆನಾ? ಆದ್ರೆ ಎಷ್ಟು ಬೇಗ ನೀವು ಅಪ್ಲೋಡ್ ಮಾಡ್ತೀರೋ ಅಷ್ಟು ವ್ಯೂಸ್ ಕೂಡ ಜಾಸ್ತಿ ಬರ್ತಾ ಹೋಗುತ್ತೆ. ಸೊ ಸೆಪ್ಟೆಂಬರ್ 30ನೇ ತಾರೀಕು ಒಳಗಾಗಿ ಚೆಕ್ ಮಾಡ್ತಾರೆ ಯಾರ ಒಂದು ವಿಡಿಯೋ ಅತಿ ಹೆಚ್ಚು ವೈರಲ್ ಆಗಿದೆ, ಯಾರ ರೀಲ್ಸ್ ನ ಜಾಸ್ತಿ ಜನ ನೋಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆ ಹೆಂಗ್ ಗೊತ್ತಾಗ್ಬಿಡುತ್ತೆ ಅನಿತಾ ಯಾರ್ದು ಜಾಸ್ತಿ ಓಡಿದೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ರೀಲ್ಸ್ ವೈರಲ್ ಆದಾಗ ಆಲ್ಮೋಸ್ಟ್ ಎಲ್ಲಾ ಜನತೆಗೂ ಹೋಗುತ್ತೆ, ಹೌದಾ? ಸೊ ಎಲ್ಲರೂ ಕೂಡ ನೋಡ್ತಾ ಇದಾರೆ, ಅಪ್ಪ ಎಷ್ಟ್ ಚೆನ್ನಾಗಿ ಮಾತಾಡಿದ್ದಾರೆ ನೋಡಿ Gruhalakshmi yojane ಬಗ್ಗೆ ಅಂತ ಹೇಳ್ಬಿಟ್ಟು. ಸೊ ದಿನ ಬೆಳಗ್ಗೆ ಎದ್ರು ನೀವು ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ನಲ್ಲಿ ಎಲ್ಲ ರೀಲ್ಸ್ ಗಳನ್ನ ನೋಡ್ತಾನೆ ಇರ್ತೀರಾ ಅಲ್ವಾ? ಸೊ ಆಗ ಸರ್ಕಾರಕ್ಕೂ ಕೂಡ ಮುಟ್ಟುತ್ತೆ, ಓಕೆನಾ? ಸೊ ಅದನ್ನ ಅಬ್ಸರ್ವ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ವ್ಯಕ್ತಿಗಳನ್ನು ಕೂಡ ಇಟ್ಟಿದ್ದಾರೆ. ಸೊ ಯಾವ್ದು ರೀಲ್ಸ್ ವೈರಲ್ ಆಗಿರುತ್ತೋ ಅವ್ರಿಗೆ ಉಚಿತವಾಗಿ ಬಹುಮಾನ ಸಿಗತ್ತೆ, ಅದು ದೊಡ್ಡ ಬಹುಮಾನ. ಸೊ ಯಾವ್ದು ಬಹುಮಾನ ಅಂತ ಹೇಳ್ಬಿಟ್ಟು ನಾವ್ ಈಗಲೇ ವೈರಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಓಕೆನಾ? ಸೊ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ನೀವು ಕೂಡ Gruhalakshmi yojane ಬಗ್ಗೆ ವಿಡಿಯೋ ಮಾಡ್ಬಿಟ್ಟು ಸೊ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್ ಆಗ್ಲಿ, ಯೂಟ್ಯೂಬ್ ಆಗ್ಲಿ, ಫೇಸ್ಬುಕ್ ಗಾಗಿ ನೀವು ಅಪ್ಲೋಡ್ ಮಾಡಬಹುದು, ಗೊತ್ತಾಯ್ತಲ್ವಾ? ಸೊ ಈಗ ನಿಮ್ಗೆ ಅನ್ಸುತ್ತೆ ಅನಿತಾ ನಮ್ಗೆಲ್ಲ ರೀಲ್ಸ್ ಗೀಲ್ಸ್ ಮಾಡೋದಕ್ಕೆ ಬರೋದಿಲ್ಲ, ನಾವ್ ಯಾವ ಇನ್ಸ್ಟಾಗ್ರಾಮ್ ಪೇಜ್ನು ಇಟ್ಕೊಂಡಿಲ್ಲ ಅಥವಾ ಯೂಟ್ಯೂಬ್ ನೇನ್ ನಾವು ಮಾಡ್ತಾ ಇಲ್ಲ, ಸೊ ಒಟ್ಟಾರೆ ನಮ್ಗೆ Gruhalakshmi yojane ಬಂದಿರೋದು ಖುಷಿ ಇದೆ, ನಾವು ಬೇರೆ ಇನ್ನೇನಾದ್ರೂ ಕೆಲಸ ಮಾಡ್ಬೋದಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ನೀವುಗಳೇನ್ ಮಾಡ್ಬೇಕು ಅಂತ ಇವತ್ತಿನ ವಿಡಿಯೋಗೆ ಕಮೆಂಟ್ ಮಾಡ್ಬೇಕು. ಏನಂತ ಕಮೆಂಟ್ ಮಾಡ್ಬೇಕು? ಸೊ ನಿಮ್ಗೆ ಏನ್ ಅನ್ನಿಸ್ತು ಈ Gruhalakshmi yojane ಬಗ್ಗೆ ಅಂತ ಹೇಳ್ಬಿಟ್ಟು, ಸೊ ಒಂದೇ ಲೈನ್ ಅಲ್ಲಿ ಬರಿಬೇಡಿ, ಒಂದ್ 4-5 ಲೈನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಒಟ್ಟಾರೆ ನಿಮ್ ಮನ್ಸಿಗೆ ಏನಾದ್ರೂ ಅನ್ನಿಸ್ಬೋದು. ಒಟ್ಟಾರೆ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದವ್ರಿಗೆ ಮಾತ್ರನೇ ಈ ಬಹುಮಾನ, ಓಕೆನಾ? ಈಗಾಗ್ಲೇ ಜನಗಳು ಕಮೆಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಒಂದು ಎಕ್ಸಾಂಪಲ್ ಕಮೆಂಟ್ ಕೂಡ ನಾನು ಹೇಳ್ತೀನಿ ನೋಡಿ ಯಾವ ರೀತಿ ಮಾಡೋದು ಅಂದ್ಬಿಟ್ಟು. ಆಕ್ಚುಲಿ ಇದೇ ರೀತಿ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ಇವ್ರದ್ದು ಕಮೆಂಟ್ ನನ್ಗೆ ಇಷ್ಟ ಆಯ್ತು, ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಜೀವನದಲ್ಲಿ ಇವತ್ತಿನ ದಿನ ಹೇಗೋ ಕಳೆಯಿತು, ನಾಳೆ ಹೇಗೆ ಎಂದು ಯೋಚಿಸುವ ವೇಳೆಯಲ್ಲಿ Gruhalakshmi ನಮಗೆ ತುಂಬಾ ಸಹಾಯ ಮಾಡುತ್ತಿದೆ. ಒಂದು ಕಡೆ ಮಗನ ವಿದ್ಯಾಭ್ಯಾಸಕ್ಕೆ ಮತ್ತು ಇನ್ನೊಂದು ಕಡೆ ಜೀವನ ನಡೆಸುವುದು ತುಂಬಾ ಗೃಹಲಕ್ಷ್ಮಿಯಿಂದ ನನಗೆ ತುಂಬಾ ಸಹಾಯವಾಗುತ್ತಿದೆ. Thank you very much madam ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಯಾರೋ ಜಯಶ್ರೀ CN ಅನ್ನೋರು ಈ ರೀತಿ ಕಮೆಂಟ್ ಮಾಡಿದ್ದಾರೆ.
ಸೊ ಈ ರೀತಿಯಾಗಿ ಒಟ್ಟಾರೆ ನಿಮ್ಮ ಮನಸ್ಸಿಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಇವತ್ತಿನ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಸೊ Gruhalakshmi ಒಂದ್ ವರ್ಷ ಕಂಪ್ಲೀಟ್ ಆಯ್ತಲ್ಲ, ಸಕ್ಸಸ್ಫುಲ್ ಆಗಿ ನಡೆಸ್ಕೊಂಡ್ ಬಂದಿದೆಯಲ್ಲ ನಮ್ ಸರ್ಕಾರ ಅನ್ನೋ ಒಂದು ಖುಷಿಗೆ ಈ ರೀತಿ ಒಂದು ಬಂಪರ್ ಆಫರ್ ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರುವಂತದ್ದು. ಇದಿಷ್ಟು ಈಗ ರೀಲ್ಸ್ ಮಾಡಿ ಹಣ ಗೆಲ್ಲಿ ಅಂತ ಹೇಳಿ ಗೊತ್ತಾಯ್ತು. ಅಥವಾ ಕಮೆಂಟ್ ಮಾಡೋರು ಬೇಗ ಬೇಗ ಕಮೆಂಟ್ ಮಾಡಿ. ಅಂಡ್ ನೀವೇನ್ ಮಾಡ್ತೀರಾ ಗೊತ್ತಾ, ಎಷ್ಟೋ ಜನ ಸೊ ನನ್ನ ವಿಡಿಯೋದಲ್ಲಿ ಕಮೆಂಟ್ ಗಳನ್ನ ಓದ್ತೀರಾ, ಯಾರ್ಯಾರೆಲ್ಲ ಏನೇನ್ ಮಾಡಿದ್ದಾರೆ ಕಮೆಂಟ್ ಗಳನ್ನ ಅಂತ ಹೇಳ್ಬಿಟ್ಟು. ಉಳಿದಂತವ್ರು ಕಮೆಂಟ್ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಕಮೆಂಟ್ ಗಳಲ್ಲಿ ಯಾರ್ದು ಚೆನ್ನಾಗಿ ಕಮೆಂಟ್ ಇದೆ ಅಂತ ನಿಮ್ಗೆ ಅನ್ಸುತ್ತೆ ಅಂದ್ರೆ ಆ ಕಮೆಂಟ್ ನೋಡಿದ ತಕ್ಷಣ ಒಂಥರ ನಮ್ಗೆ ಹಾರ್ಟ್ ಟಚ್ ಆಗತ್ತೆ, ಹಾರ್ಟ್ ಟಚಿಂಗ್ ಅಂತೀವಿ ನೋಡಿ, ಅಂದ್ರೆ ನಮ್ಗೆ ಒಂಥರ ಮನ ಮುಟ್ತು ಅದು ಅಂತ ಹೇಳ್ತೀವಿ ಅಲ್ವಾ. ಸೊ ಏನೋ ಒಂಥರ ಅದ್ ನೋಡಿದ ತಕ್ಷಣ ಏನೋ ಫೀಲಿಂಗ್ ಆಗ್ಬಿಡತ್ತೆ ನಮ್ಗೆ, ಎಷ್ಟ್ ಚೆನ್ನಾಗಿ ಬರ್ದಿದಾರಪ್ಪ ಅವರು, ಸೊ ಅವ್ರ ಜೀವನದಲ್ಲಿ Gruhalakshmi yojane ಇಷ್ಟೊಂದು ಮುಖ್ಯನಾ ಅವ್ರಿಗೆ ಹಂಗಾದ್ರೆ, ಸೊ ಈ ರೀತಿ ಬರ್ದಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಲ್ಲ ಕಮೆಂಟ್ ಓದ್ಬೇಕಾದ್ರೆ, ಆ ಕಮೆಂಟ್ಗೆ ಒಂದು ಲೈಕ್ ಮಾಡಿ, ಓಕೆನಾ? ನಾನು ನನ್ನ ವಿಡಿಯೋಗೆ ಲೈಕ್ ಮಾಡಿ ಅಂತ ನಿಮಗೆ ಕೇಳ್ತಾ ಇಲ್ಲ. ಸೊ ಯಾರಾದ್ರೂ ಈಗ ಕಮೆಂಟ್ ಹಾಕ್ಲಿಕ್ಕೆ ಸ್ಟಾರ್ಟ್ ಆಗ್ತಾರಲ್ಲ, ಅವರ ಒಂದು ಕಮೆಂಟ್ಗೆ ನೀವು ಹೋಗ್ಬಿಟ್ಟು ಲೈಕ್ ಮಾಡಿ, ಅಥವಾ ನೀವೇ ಕಮೆಂಟ್ ಬರೀತೀರಾ ಅಂದ್ರೂ ಕೂಡ ನನ್ನ ವಿಡಿಯೋಗೆ ಕಮೆಂಟ್ ನ ಹಾಕಿ ನೀವು ಕೂಡ, ನಿಮ್ಗೆ ಯಾವ ರೀತಿ ಉಪಯೋಗ ಆಯ್ತು ಅಂತ ಅನ್ಬಿಟ್ಟು. ಸೊ ಈ ರೀತಿ ಮಾಡಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಸೊ ನೀವು ಕೂಡ ಈ ರೀತಿ ಅವ್ರಿಗೆ ಒಂದು ಪ್ರೋತ್ಸಾಹವನ್ನ ಕೊಟ್ರೆ ಅವ್ರಿಗೂ ಕೂಡ ಖುಷಿ ಆಗತ್ತೆ, ಮುಂದಿನ ದಿನಗಳಲ್ಲಿ ನಾವು Gruhalakshmi ಯೋಜನೆಯನ್ನ ನಡೆಸ್ಕೊಂಡು ಹೋಗ್ಬೇಕು, ಇಷ್ಟೆಲ್ಲ ಜನಗಳಿಗೆ ಹೆಲ್ಪ್ ಆಗ್ತಾ ಇದೆ, ದಾರಿದೀಪ ಆಗ್ತಾ ಇದೆ ನಮ್ಮ ಯೋಜನೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಒಂದು ಖುಷಿಯಿಂದ ಮುಂದಿನ ದಿನಗಳಲ್ಲೂ ಕೂಡ ಗೃಹಲಕ್ಷ್ಮಿಯನ್ನ ನಡೆಸ್ಕೊಂಡು ಹೋಗ್ತಾರೆ, ಓಕೆನಾ? ನೆಕ್ಸ್ಟ್ 12ನೇ ಕಂತಿನ ಹಣದ ಬಗ್ಗೆ ನೋಡೋದಾದ್ರೆ ನಿಮ್ಗೆ ಆಲ್ರೆಡಿ ನಾನು ಹೇಳಿದೀನಿ, ಏನು ಗೌರಿ ಗಣೇಶ ಹಬ್ಬಕ್ಕೆ ಸೊ ಒಟ್ಟಿಗೆ 4,000 ರೂಪಾಯಿ ಹಣವನ್ನ ಹಾಕ್ತೀವಿ ಅಂದ್ರೆ 12ನೇ ಕಂತು 13ನೇ ಕಂತು ಎರಡನ್ನೂ ಒಟ್ಟಿಗೆ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸೊ ರಾಜ್ಯ ಸರ್ಕಾರನೇ ತಿಳಿಸಿದೆ. ಇನ್ನೇನ್ ಬಂದೇ ಹೋಯ್ತು ಗೌರಿ ಗಣೇಶ ಹಬ್ಬ, ಇನ್ನು ಯಾವಾಗ ಹಾಕ್ತಾರೆ ಅಂತ ಹೇಳಿ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಇನ್ನು ಯಾವುದೇ ರೀತಿ ನೋಟಿಫಿಕೇಶನ್ ಬರ್ತಾ ಇಲ್ಲ. ಒಟ್ಟಾರೆ ಒಂದು ವಾರದ ಹಿಂದೆನೆ ಅವ್ರು ಹೇಳಿರೋದಿಷ್ಟೇನೆ, ಗೌರಿ ಹಬ್ಬಕ್ಕೆ ನಾವು ಬಾಗಿನ ರೂಪದಲ್ಲಿ ಹಬ್ಬಕ್ಕೆ ಖರ್ಚಿಗೋಸ್ಕರ ನಾವು ಖಂಡಿತವಾಗ್ಲೂ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಇನ್ನೊಂದ್ 3-4 ದಿನ ಇದೆ, ವೆಯ್ಟ್ ಮಾಡಿ ನೋಡೋಣ, ಓಕೆನಾ? ಸೊ ಅದಕ್ಕೂ ಮುಂಚೆ ಏನಾದ್ರೂ ಲೇಟೆಸ್ಟ್ ಅಪ್ಡೇಟ್ ಬಂತು ಅಂದ್ರೆ ತಿಳಿಸ್ಕೊಡ್ತೀನಿ. ಸೊ ಇನ್ನೊಂದು ವಿಷಯ ನೀವು ಕೇಳ್ತಾ ಇದ್ರಿ, ಅನಿತಾ ಹೊಸದಾಗಿ Gruhalakshmi ಯೋಜನೆಯನ್ನ ಈಗಲೂ ಕೂಡ ಅಪ್ಲೈ ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ಎಸ್, ಖಂಡಿತವಾಗ್ಲೂ ಮಾಡ್ಬೋದು. ಇನ್ನು ಯಾರಾದ್ರೂ Gruhalakshmi ಯೋಜನೆಗೆ ಅರ್ಜಿಯನ್ನ ಹಾಕದೇ ಇದ್ದೀರಾ ಅಂದ್ರೆ ಈಗ ಹಾಕ್ಬೇಕು ಅಂತ ನಿಮ್ಗೆ ಅನ್ನಿಸ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೋಗಿ ಅರ್ಜಿಯನ್ನ ಹಾಕಿ. ಸೊ ಈ ತಿಂಗಳು ನೀವು ಅರ್ಜಿಯನ್ನ ಹಾಕಿದ್ರಿ ಅಂತ ಹೇಳಿದ್ರೆ ನಿಮ್ಗೆ ಮುಂದಿನ ತಿಂಗಳಿಂದ Gruhalakshmi yojane 2-2 ಸಾವಿರ ರೂಪಾಯಿ ಹಣ ಬರತ್ತೆ, ಓಕೆನಾ? ಸೊ ಈಗ ಆಲ್ರೆಡಿ 11 ಕಂತು ಬಿಡುಗಡೆ ಆಗಿದೆ ಅಲ್ವಾ, 11 ಕಂತಿನ ಹಣ ನಿಮ್ಗೆ 22,000 ರೂಪಾಯಿ ಹಣವನ್ನ ಕೊಡೋದಿಲ್ಲ 2-2 ಸಾವಿರ ರೂಪಾಯಿ ಅಂತೆ. ನೀವು ಹಾಕೋದೇ ಈ ತಿಂಗಳು ಅಂತ ಅಂದ್ರೆ ನಿಮ್ಗೆ ಮುಂದಿನ ತಿಂಗಳಿಂದ 2-2 ಸಾವಿರ ರೂಪಾಯಿ ಅಂತ ಹೇಳ್ಬಿಟ್ಟು ಕೊಡ್ತಾ ಹೋಗ್ತಾರೆ, ಅರ್ಥ ಆಯ್ತಾ? ಸೊ ಎಲ್ಲಿಗೆ ಹೋಗಿ ಅರ್ಜಿಯನ್ನ ಹಾಕ್ಬೇಕು ಅಂದ್ರೆ ನಿಮಗೆ ಗೊತ್ತಿರತ್ತೆ, ಬೆಂಗಳೂರು ಒಂದ್ ಕೇಂದ್ರ, ಕರ್ನಾಟಕ ಒಂದ್ ಕೇಂದ್ರ ಅಥವಾ ಗ್ರಾಮ ಒಂದ್ ಕೇಂದ್ರ, ಇವು ಮೂರರಲ್ಲಿ ನಿಮ್ಗೆ ಯಾವ್ದು ಹತ್ರ ಇರುತ್ತೋ ಸೊ ಆ ಒಂದು ಕಚೇರಿಗೆ ಹೋಗ್ಬಿಟ್ಟು ನೀವು ಅರ್ಜಿಯನ್ನ ಹಾಕ್ಬೋದು, ಅರ್ಥ ಆಗ್ತಾ ಇದೆಲ್ಲ? ಸೊ ಇದಿಷ್ಟು ಈಗ Gruhalakshmi yojane ಬಗ್ಗೆ ಲೇಟೆಸ್ಟ್ ಆಗಿ ಬಂದಂತಹ ಅಪ್ಡೇಟ್. ಅಂಡ್ ನೆಕ್ಸ್ಟ್ ಮಕ್ಕಳದು ಸ್ಕಾಲರ್ಶಿಪ್ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲೇ ತಿಳಿಸ್ಬಿಡ್ತೀನಿ. ಸೊ ಇದು ಬಂದು ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ನಿಮಗೆ ಗೊತ್ತಿದೆ. ಸೊ ಇದು ಬಂದು SSP pre matric scholarship ಅಂತ ಹೇಳ್ಬಿಟ್ಟು. ಸೊ ಲಾಸ್ಟ್ ವಿಡಿಯೋದಲ್ಲಿ ಅಂದ್ರೆ ಪುಣ್ಯ ಶಮಂತ್ ಚಾನಲ್ ಅಲ್ಲಿ ನಾನು ಏನ್ ಮಾಡಿದ್ದೆ ಅಂದ್ರೆ, ಸೊ 10th ಆದ್ಮೇಲೆ, ಓಕೆನಾ, SSLC ಓದಿ ಮುಗಿಸಿದ್ಮೇಲೆ PUC ಆಗಿರ್ಬೋದು, ಡಿಗ್ರಿ ಸ್ಟೂಡೆಂಟ್ಸ್ ಆಗಿರ್ಬೋದು, ITI, diploma, so ಇಂಥ ಸ್ಟೂಡೆಂಟ್ಸ್ ಗಳಿಗೆ ಸ್ಕಾಲರ್ಶಿಪ್ ಗೆ ಈಗ ಅರ್ಜಿ ಬಿಡುಗಡೆ ಆಗಿದೆ, ಹಾಕಿ ಅಂತ ಹೇಳಿ ತಿಳಿಸಿದ್ದೆ. ಸೊ ಅವಾಗ ಸಾಕಷ್ಟು ಜನ ಏನ್ ಮಾಡಿದ್ರಿ ಅಂದ್ರೆ, ಅನಿತಾ ನಮ್ಗೆ 1ನೇ ತರಗತಿಯಿಂದ 10ನೇ ತರಗತಿ ಒಳಗಡೆ ಇರುವಂತ ಮಕ್ಕಳಿಗೂ ಕೂಡ ಸ್ಕಾಲರ್ಶಿಪ್ ಇದ್ರೆ ತಿಳಿಸಿದ್ರಿ. ಸೊ ನಿಮ್ಗೂ ಕೂಡ ಈಗ ಅರ್ಜಿ ಓಪನ್ ಮಾಡಿದ್ದಾರೆ, ಓಕೆನಾ. ಸೊ ನಿಮ್ಗೆ ಹಾಗಾದ್ರೆ ನಿಮ್ ಮಕ್ಳು ಯಾರಾದ್ರೂ 5ನೇ ಕ್ಲಾಸ್ ಓದ್ತಾ ಇದಾರೋ, 8ನೇ ಕ್ಲಾಸ್ ಓದ್ತಾ ಇದಾರೋ, ಅಪ್ ಟು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ 10th ವರೆಗೂ ಯಾರೋ ಓದ್ತಾ ಇದಾರೆ ಅಂದ್ರೆ, ಸೊ ನೀವು ಕೂಡ ಅರ್ಜಿಯನ್ನ ಹಾಕೋಬಹುದು. ಅದಕ್ಕೆ ಅರ್ಜಿ ಹಾಕ್ಲಿಕ್ಕೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ನ ಕೊಟ್ಟಿರ್ತೀನಿ. ಸೊ ನೇರವಾಗಿ ನಿಮ್ಮ ಮೊಬೈಲ್ ಮುಖಾಂತರನಾದ್ರೂ ನೀವು ಹಾಕ್ಬೋದು. ಇಲ್ಲ ನಮಗೆ ಗೊತ್ತಾಗ್ತಾ ಇಲ್ಲ ಹಾಕೋದಿಕ್ಕೆ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಲ್ಲ, ಆ ಲಿಂಕ್ ನ ನೀವು ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ ಗಳಲ್ಲಿ ಹೋಗಿ ತೋರಿಸಿದ್ರೆ ಅವರೇ ಹಾಕೊಡ್ತಾರೆ. ಒಂದ್ 50 ರೂಪಾಯಿನೋ 100 ರೂಪಾಯಿಯೋ ನಿಮ್ಮ ಹತ್ರ ಇಸ್ಕೊಂಡ್ಬಿಟ್ಟು ಅರ್ಜಿಯನ್ನ ಹಾಕೊಡ್ತಾರೆ. ನೀವು ಏನೇನೆಲ್ಲ ಡಾಕ್ಯುಮೆಂಟ್ಸ್ ತಗೊಂಡ್ ಹೋಗ್ಬೇಕು ಅಂತ ಅಂದ್ರೆ, ನಿಮ್ಮ ಮಗುವಿಂದು ಆಧಾರ್ ಕಾರ್ಡ್ ತಗೊಂಡ್ ಹೋಗ್ಬೇಕು, ಹಾಗೆ ಪೋಷಕರದು ಕೂಡ ಆಧಾರ್ ಕಾರ್ಡ್ ತಗೊಂಡ್ ಹೋಗ್ಬೇಕು. ಜೊತೆಗೆ ಮಗುವಿನ ಆಧಾರ್ ಕಾರ್ಡ್ ಅಲ್ಲಿ ಯಾರ್ದು ಫೋನ್ ನಂಬರ್ ಕೊಟ್ಟಿರ್ತೀರಾ ಅಲ್ವಾ, ಆ ಫೋನ್ ನಂಬರ್ನ ಅಂದ್ರೆ ಆ ಫೋನ್ ನ ನಿಮ್ ಜೊತೆ ಇಟ್ಕೊಂಡು ಹೋಗ್ಬೇಕು, OTP ಬರುತ್ತೆ. ಹಾಗೆ ಮಗುವಿನ ಹೆಸರಲ್ಲಿ ಇರುವಂತ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಕೂಡ ತಗೊಂಡು ಹೋಗ್ಬೇಕಾಗತ್ತೆ. ಸೊ ಇದಿಷ್ಟು ತಗೊಂಡು ಹೋಗಿದ್ರೆ ನೀವು SSP pre matric ಸ್ಕಾಲರ್ಶಿಪ್ಗೆ ಅರ್ಜಿಯನ್ನ ಹಾಕ್ಬೋದು. ಅಂದ್ರೆ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಪ್ರಾರಂಭವಾಗಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇದು 2024-25ನೇ ಸಾಲಿನ ಸ್ಕಾಲರ್ಶಿಪ್. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ SSP pre matric scholarship ಅಂತ ಹೇಳಿದ್ರೆ ಅವ್ರು ಹಾಕೊಡ್ತಾರೆ. ಇದಿಷ್ಟು ಇವಾಗ ನಿಮ್ಗೆ ಗೊತ್ತಾಗಿದೆ ಅಂತ ಅನ್ಕೊಂಡಿದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.